ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲೊಂದು ಬೌಲು ಕಡಲೆ ಹಿಟ್ಟು ಮತ್ತು ಇದರ ಅಳತೆನಲ್ಲಿ ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇವೆರಡರಿಂದ ನೋಡಿರಿ ದಿಢೀರ್ನೆ ಆಗಿ ಮಾಡುವಂಥ ಹಪ್ಪಳ ರೀ. ಅಂದ್ರೆ ಹಪ್ಪಳನ ಅನ್ಬೋದು, ಅಂದರೆ ಇದು ಊಟದ ಟೈಮಿಗೆ ಬೇಕಾಗತ್ತೆ ನೋಡಿರಿ. ಇದೇನು ಒಂದು ದಿವಸ ಬೇಕಾಗಲ್ಲ ನಿಮಗೆ, ತುಂಬ ಸುಲಭವಾದಂಥ ವಿಧಾನದಲ್ಲಿ ಇದನ್ನು ಹಪ್ಪಳವನ್ನು ಮಾಡ್ಬೋದು ರೀ. ಹಾಗಾಗಿ ಇವತ್ತು ನಾನು ಈ ಹಪ್ಪಳ ಮಾಡ್ತಾಯಿದ್ದೀನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇದಕ್ಕೇ ನೋಡಿರಿ, ನಾವು ಬೇಕಂಥೇಳಿ ಸ್ವಲ್ಪ ಕಲರಿಗೆ ಅಂಥೇಳಿ ಕೆಂಪಗಾಗಿರುವಂಥ ಎರಡು ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನ್ನು ಹಾಕಪ್ಲೇ ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಇದು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ನೋಡಿರಿ ಒಂದು ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕ್ರಿ. ಇದು ಸ್ವಲ್ಪ ಕಡಲೆ ಹಿಟ್ಟಿನ ಪ್ರಮಾಣ ಜಾಸ್ತಿ, ಸ್ವಲ್ಪ ಅಕ್ಕಿ ಹಿಟ್ಟಿನ ಪ್ರಮಾಣ ಕಡಿಮೆ ರೀ. ಕಾಲು ಕಪ್ ಹಾಕಿದ್ರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಈ ಥರ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಈಗೊಂದು ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ಇದು ಆಯಿಲ್ ಹಾಕ್ಕೊಂಡು ಸ್ವಲ್ಪನೇ ಇದು ಸ್ವಲ್ಪ ಚೆನ್ನಾಗಿ ಇದನ್ನು ಈ ಥರನೇ ಮಿಕ್ಸ್ ಮಾಡಬೇಕ್ರಿ. ಈ ಥರ ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡಿ. ಇವಾಗ ನೋಡಿರಿ ಇದನ್ನು ಸ್ವಲ್ಪನೇ ನಾನು ಈ ಥರ ಚೆನ್ನಾಗಿ ಕಲಸಿದ್ದೀನಿ. ಇದಕ್ಕೆ ನೋಡಿರಿ ನಾವು ಮಾಡ್ಕೊಂಡಿರುವಂತಹ ಮಿಶ್ರಣವನ್ನು ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ನೋಡಿರಿ ಒಂಚೂರು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ ಇದನ್ನು ಇದರೊಟ್ಟಿಗೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ನೀರನ್ನು ತೊಗೊಂಡಿದ್ದೇನೆ. ಇದು ಸ್ವಲ್ಪ ಮಿಕ್ಸಿ ಜಾರ್ ನಾವು ಮಿಕ್ಸಿಗೆ ಹಾಕೊಂಡಿದ್ದೆ ನೋಡಿರಿ, ಇದರೊಳಗೆ ಹಾಕ್ಕೊಂಡು ಇವಾಗ ಇದಕ್ಕೇ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಇದು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಬೇಕ್ರಿ. ತುಂಬ ಟೇಸ್ಟಾಗಿರುತ್ತೆ. ದಿಢೀರನಾಗಿ ಬೆಳಗ್ಗೆ ಮಾಡಿದ್ರೆ ನಿಮಗೆ ಮಧ್ಯಾಹ್ನದ ಹೊತ್ತಿಗೆ ತಿನ್ನೋಕ್ಕೆ ಸರಿಯಾಗುತ್ತೆ. ಇದಕ್ಕೆ ನೋಡಿರಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋ, ಅಂದರೆ ಒಂದೇ ಸರ್ತಿ ಹಾಕೋದಿರಲ್ರಿ, ಸ್ವಲ್ಪ ಗಟ್ಟಿ. ಇವಾಗ ನೋಡ್ಬೋದು ರೀ, ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಕಲಿಸ್ಬೇಕ್ರಿ. ಇವಾಗ ಇದನ್ನು ಸ್ವಲ್ಪ ನೀಟಾಗಿ ಇದ್ರ ಜೊತೆಗೆ ನೋಡಿರಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರನೇ ನೋಡ್ಬೋದು ರೀ. ಇದನ್ನು ಚೆನ್ನಾಗಿ ಇದ್ರ ಜೊತೆಗೆ ಸ್ವಲ್ಪ ಗಟ್ಟಿಗೆ ಕಲಿಸ್ಬೇಕು ಇದನ್ನು.
ಇವಾಗ ಇದನ್ನು ನೋಡಿರಿ, ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಅಂದರೆ ಸ್ವಲ್ಪ ಗಟ್ಟಿನೇ ಕಲಸಿದ್ದೀನಿ ರೀ, ಲೂಸ್ ಇಲ್ಲ ನಮ್ಮದು. ಈ ಥರನೇ ನೋಡ್ಬೋದು. ಇವಾಗ ನಮ್ಮದಿದು ಸಾಫ್ಟಾಗಿ ನಾನು ಕಲಸಿದ್ದೀನಿ ನೋಡ್ಬೋದು ರೀ, ಚೆನ್ನಾಗಿ ಈ ಥರನೇ ಸ್ವಲ್ಪ ಗಟ್ಟಿಗೆ. ಇವಾಗ ನೋಡ್ಬೋದು ರೀ, ನಾನು ಒಂದು ಕಪ್ ನೀರಿನಲ್ಲಿ ನಂದು ಒಂದು ಕಾಲು ಕಪ್ನಷ್ಟೇ ಹೋಗಿದೆ ನೀರು, ಅಷ್ಟೊತ್ತಿಗೆ ಕಲಿಸ್ಕೊಂಡಿದ್ದೆ. ಇವಾಗ ನೋಡಿರಿ, ಇದನ್ನು ನಾವು ಈ ಥರನೇ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಇದನ್ನು ಸಣ್ಣ ಸೈಜ್ ಬೇಕಾದರೆ ಸಣ್ಣ ಸೈಜ್ ಮಾಡ್ಕೋಬೋದು ರೀ, ದೊಡ್ಡ ಸೈಜ್ ಆದರೆ ದೊಡ್ಡ ಸೈಜ್ ಮಾಡ್ಕೋಬೋದು. ನೋಡ್ಬೋದು, ನಾನು ಇಷ್ಟಿಷ್ಟನ್ನೇ ಮಾಡ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಈ ಥರನೇ ಮಾಡಿಟ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾವು ಅಕ್ಕಿ ಹಿಟ್ಟನ್ನು ಸ್ವಲ್ಪನೇ ಈ ಥರನೇ ಹಾಕಿಬಿಟ್ಟು ಈ ಥರನೇ ಇಟ್ಟು ನೋಡಿರಿ, ಎಷ್ಟು ತೆಳು ಆಗ್ತದೆ ಅಷ್ಟು ತೆಳು ಲಟ್ಟಿಸ್ಬೇಕು. ಸ್ವಲ್ಪನೇ ಈ ಥರನೇ ಸರಿಸ್ಬಿಟ್ಟು ಈ ಥರ ಕೆಳಗೆ ಮೇಲೆ ಚೆನ್ನಾಗಿ ಇದನ್ನು ಈ ಥರ ಲಟ್ಟಿಸ್ಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಇಷ್ಟು ತೆಳ್ಳಗೆ, ಅಂದರೆ ತುಂಬ ತೆಳ್ಳಗೂ ಇಲ್ಲ, ತುಂಬ ದಪ್ಪನೇ ಇಲ್ಲ ರೀ. ಈ ಥರನೇ ನಾನು ಲಟ್ಟಿಸ್ಕೊಂಡಿದ್ದೀನಿ ನೋಡ್ಬೋದು. ನಿಮಗೆ ದೊಡ್ಡ ಸೈಜ್ ಅಂದರೆ ದೊಡ್ಡದು ಮಾಡೋದು, ತೆಳ್ಳಗಾದರೆ ತೆಳ್ಳಗೆ ಮಾಡ್ಕೋಬೋದು. ಇವಾಗ ಇನ್ನೊಂದು ಲಟ್ಟಿಸ್ತಾ ಇದ್ದೀನಿ ರೀ. ಇವಾಗ ಇನ್ನೊಂದು ಲಟ್ಟಿಸೋಣ ರೀ. ಈ ಥರನೇ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಬೇಕ್ರಿ. ಇದು ಈ ಥರ ತೊಗೊಂಡ್ಬಿಟ್ಟು ಲಟ್ಟಿಸ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇಮಿಡಿಯೇಟ್ಲಿ ಅಂದರೆ ನಿಮಗೆ ಒಂದು ಟೂ ಅವರ್ಸ್ನಾಗೆ ರೆಡಿ ಆಗುತ್ತೆ ಇದು. ನೋಡ್ಬೋದು ರೀ, ಇದನ್ನು ಈ ಥರನೇ ಇವಾಗ ನಮ್ಮದು ರೆಡಿಯಾಗಿದೆ ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇಷ್ಟು ಇಷ್ಟಕೊಂಡು ಮಾಡಿದ್ದೇನೆ. ಇದನ್ನು ಬಿಸಿಲಿಗೆ ಇಡೋಣ.
ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಬಿಸಿಲಲ್ಲಿ ಇದನ್ನು ಒಣಗಿಸೋಕ್ಕೆ ಇಟ್ಟಿದ್ದೀನಿ ರೀ. ಇದು ಸ್ವಲ್ಪ ಚೆನ್ನಾಗಿ ಒಂದೆರಡು ತಾಸು ಒಣಗ್ತಂತಂದರೆ ನಮಗಿದು ಯೂಸ್ ಮಾಡೋಕ್ಕೆ ಬರುತ್ತೆ ರೀ. ಚೆನ್ನಾಗಿದು ಒಣಗಬೇಕು. ಇವಾಗ ನೋಡಿರಿ, ನಮ್ಮದು ಒಂದೆರಡು ಗಂಟೆ ಆದ ತಕ್ಷಣ ಈ ಥರ ಒಣಗಿದೆ ನಮ್ಮದು. ಇವಾಗ ನಾವು ಇದನ್ನು ಕರಿಬೋದು ತೊಗೊಂಡು ಹೋಗ್ಬಿಟ್ಟು. ಇದು ಬಿಸಿಲಲ್ಲಿ ಒಂದು ಟೂ ಅವರ್ಸ್ ಇಟ್ಟಿದೆ.
ಇವಾಗ ನೋಡ್ಬೋದು ರೀ, ನಾನು ಹಪ್ಪಳನ ತೊಗೊಂಬಂದಿದ್ದೇನೆ. ಇವಾಗ ಇಲ್ಲಿ ಆಯಿಲನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ನಾವು ಒಂದೊಂದನ್ನೇ ಇದರೊಳಗೆ ಹಪ್ಪಳವನ್ನು ಹಾಕಿ ಇದನ್ನು ತುಂಬ ಸುಲಭವಾಗಿ ಈ ಥರ ನೋಡ್ಬೋದು ರೀ. ತುಂಬ ಬೇಗ ಆಗುತ್ತೆ. ನಾವು ಈ ಉದ್ದಿನ ಹಪ್ಪಳ ಯಾವ ಥರ ಕರಿತೀವಿ ನೋಡಿರಿ, ಅದೇ ಥರನೇ ಇದನ್ನು ಸೇಮ್ ಅದೇ ಥರನೇ ಬರುತ್ತೆ ನೋಡ್ಬೋದು ರೀ. ನಾವು ಹಾಕಿರುವಂಥ ಜೀರಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಇವಾಗ ಇನ್ನೊಂದು ಸಹ ಹಾಕ್ತಾಯಿದ್ದೀನಿ ರೀ. ಇದನ್ನು ಸಹ ಇದೇ ಥರನೇ ತುಂಬ ಸುಲಭವಾದಂಥ ವಿಧಾನದಲ್ಲಿ ಈ ಒಂದು ಹಪ್ಪಳ ರೆಡಿ ಆಗುತ್ತೆ ರೀ. ನೋಡ್ಬೋದು ರೀ, ಇದನ್ನು ಈ ಥರ ಸ್ವಲ್ಪನೇ ಲೈಟು ಗೋಲ್ಡನ್ ಬ್ರೌನ್ ಆಗ್ತದೆ ನೋಡಿರಿ. ಆ ಟೈಮ್ನಲ್ಲಿ ತೆಗೆದ್ರೆ ಆಯ್ತು, ಇದು ಹಪ್ಪಳ ರೆಡಿ ಆಯಿತು.
ಇವಾಗ ನೋಡ್ಬೋದು ರೀ, ನಮ್ಮದು ಹಪ್ಪಳ ರೆಡಿ ಆಗಿದೆ. ಇದು ನಾನು ಇದನ್ನು ಈ ಥರ ಮಾಡಿದ್ದು ಮತ್ತು ಇದು ಈ ಥರ ಕರೆದಿದ್ದು ನೋಡ್ಬೋದು ರೀ. ನಮ್ಮದು ಹಪ್ಪಳ ತುಂಬ ಸುಲಭವಾದಂಥ ವಿಧಾನದಲ್ಲಿ ಸ್ವಲ್ಪನೇ ಅಂದರೆ ಒಂದು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ ನಿಮಗೆ ಸುಲಭವಾದಂಥ ವಿಧಾನದಲ್ಲಿ ಈ ಥರನೇ ಹಪ್ಪಳವನ್ನು ಮಾಡ್ಕೋಬೋದು ರೀ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.